ನಟ ದರ್ಶನ್ಗೆ ಮತ್ತು ಗ್ಯಾಂಗ್ಗೆ ಇವತ್ತು ಬಿಗ್ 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 ಡೇ. ಶುಕ್ರವಾರ ಕೊಲೆ ಕೇಸ್ನ 7 ಆರೋಪಿಗಳಿಗೂ ಕೂಡ ರೆಗ್ಯುಲರ್ ಬೇಲ್ ಸಿಕ್ಕಾಗಿದೆ. ಹಾಗಾಗಿ ಇವತ್ತು ಜೈಲಿನಿಂದ ಉಳಿದ ಆರೋಪಿಗಳು ರಿಲೀಸ್ ಆಗ್ತಾರೆ. 6 ತಿಂಗಳ ಬಳಿಕ Pavithra Gowda ಗೂ ಕೂಡ ಬಿಡುಗಡೆಯ ಭಾಗ್ಯ. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರಾ ನಟ darshan ಅನ್ನೋದೇ ಪ್ರಶ್ನೆ. ದರ್ಶನ್ಗಾಗಿ ಅಂದ್ರೆ darshan ಅವರ ದರ್ಶನಕ್ಕಾಗಿ ಅಭಿಮಾನಿಗಳು ಕಾದು ಕುಳಿತಿದ್ದಾರೆ. ಹೆಚ್ಚು ಕಡಿಮೆ 6 ತಿಂಗಳು ಮೇಲಾಯ್ತು. ಜೈಲ್ ಪಾಲಾದವರು ಕೆಲವರು. ಒಂದು ತಿಂಗಳಿನ ಹಿಂದೆ darshan ಮಧ್ಯಂತರ ಬೇಲ್ ಮೇಲೆ ಆಚೆ ಬಂದಿದ್ರು. ಬಟ್ ಆದ್ರೂ ಕೂಡ ಅಭಿಮಾನಿಗಳನ್ನ ನೋಡೋದಕ್ ಸಿಗ್ಲಿಲ್ಲ, ಮಾತಾಡ್ಸೋದಕ್ ಸಿಕ್ಕಿಲ್ಲ. ಕಾರಣ ಅಂತಹ ಷರತ್ತುಗಳನ್ನ ಹಾಕಲಾಗಿತ್ತು. ಹಾಗಾಗಿ ಈಗ ರೆಗ್ಯುಲರ್ ಬೇಲ್ ಸಿಕ್ಕಿರೋದ್ರಿಂದ ಡಿಸ್ಚಾರ್ಜ್ ಆದ ಬಳಿಕ ಅಭಿಮಾನಿಗಳು ತಮ್ಮ ಬಾಸ್ ಅನ್ನ ನೋಡ್ಲೇಬೇಕು ಅಂತ ಕಾತರದಿಂದ ಕಾಯ್ತಿದ್ದಾರೆ. ಹಾಗಾಗಿ ಇವತ್ತೇ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರಾ ಅಥವಾ ಆಸ್ಪತ್ರೆಯಲ್ಲಿ ಇರ್ತಾರಾ? ಸದ್ಯ ಇರುವಂತಹ ಕುತೂಹಲ. ಒಟ್ನಲ್ಲಿ ಆ ಕಡೆ Pavithra Gowda ಗೂ ಕೂಡ ಜಾಮೀನು ಶುಕ್ರವಾರವೇ ಸಿಕ್ಕಿದ್ದು, ರಿಲೀಸ್ ಮಾತ್ರ ಆಗಿರ್ಲಿಲ್ಲ. ಕಾರಣ ಪ್ರೋಸೆಸ್, ಆ ಪ್ರಕ್ರಿಯೆಗಳು ಯಾವುದೂ ಕೂಡ ಪೂರ್ಣ ಆಗ್ಲಿಲ್ಲ. ಆದೇಶದ ಪ್ರತಿ ಜೈಲಧಿಕಾರಿಗಳನ್ನ ತಲುಪಬೇಕಾಗಿತ್ತು, ತಲುಪಲಿಲ್ಲ. ಶುಕ್ರವಾರ ಜಾಮೀನ್ ಸಿಕ್ಕಾದ್ಮೇಲೆ ಶನಿವಾರ ಮತ್ತು ಭಾನುವಾರ ಹಾಲಿಡೇ ಇತ್ತು. ಹಾಗಾಗಿ ಇವತ್ತು ಜೈಲಿನಿಂದ ಆಚೆ ಬರಲಿದ್ದಾರೆ. ಬಿಜಿಎಸ್ ಆಸ್ಪತ್ರೆಯಲ್ಲಿರುವ ದರ್ಶನ್ಗೆ ರೆಗ್ಯುಲರ್ ಬೇಲ್ ಸಿಕ್ಕಿದೆ. ಇದೀಗ ಸರ್ಜರಿ ಬೇಕಾ ಬೇಡವಾ ಅಂತ ಖುದ್ದು ಅವರೇ ನಿರ್ಧರಿಸುವ ಅವಕಾಶ ಕೂಡ ಇದೆ. ಈ ಮಧ್ಯೆ ಆಸ್ಪತ್ರೆಯಿಂದ ಇಂದು ರಿಲೀಸ್ ಆಗ್ತಾರಾ ಅನ್ನೋ ಕುತೂಹಲವೂ ಇದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ರೆಗ್ಯುಲರ್ ಬೇಲ್ ಬಳಿಕ ಡಿಸ್ಚಾರ್ಜ್ ಆಗ್ತಾರಾ ಡಿ? ಕೊಲೆ ಆರೋಪಿಗೆ ಹೈಕೋರ್ಟ್ನಿಂದ ಎಚ್ಚರಿಕೆ. renukaswamy ಕೊಲೆ ಆರೋಪಿ ದರ್ಶನ್ಗೆ ಈವರೆಗೆ ಕಾನೂನು ಸಮರದಲ್ಲಿ ಎಲ್ಲ ಅಂದುಕೊಂಡಂತೆ ಆಗಿದೆ. ಸರ್ಜರಿ ಮಾಡಿಸಬೇಕೆಂದು ಮೆಡಿಕಲ್ ಜಾಮೀನು ಪಡೆದ್ರು. ಬಳಿಕ ರೆಗ್ಯುಲರ್ ಜಾಮೀನು ಕೂಡ ಸಿಕ್ಕಿದೆ. ಆದ್ರೀಗ ಬೇಲ್ ಸಿಕ್ಕಿರುವ ಖುಷಿಯಲ್ಲಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರಾ ಇಲ್ವಾ ಅನ್ನೋ ಕುತೂಹಲ ಹೆಚ್ಚಿದೆ. ದರ್ಶನ್ಗೆ ಹೈ ಎಚ್ಚರಿಕೆ. ದರ್ಶನ್ಗೆ ರೆಗ್ಯುಲರ್ ಬೇಲ್ ಮಂಜೂರು ಮಾಡಿರುವ ಹೈಕೋರ್ಟ್ ಕೆಲ ಎಚ್ಚರಿಕೆಯನ್ನು ನೀಡಿದೆ. ಫಿಸಿಯೋಥೆರಪಿಗೆ ಒಳಗಾಗುತ್ತಿದ್ದಾರೆಂದು ವೈದ್ಯರ ವರದಿ ಇದೆ. ಸರ್ಜರಿ ಅಗತ್ಯವೆಂಬ ಬಳ್ಳಾರಿ ವೈದ್ಯರ ವರದಿಯನ್ನ ಬಿಜಿಎಸ್ ವೈದ್ಯರು ದೃಢಪಡಿಸಿದ್ದಾರೆ. darshan ವೈದ್ಯಕೀಯ ಪರಿಸ್ಥಿತಿಯನ್ನ ಈ ಹಂತದಲ್ಲಿ ಸಂದೇಹಿಸಲು ಕಾರಣಗಳಿಲ್ಲ. ರೆಗ್ಯುಲರ್ ಜಾಮೀನಿಗೂ ವೈದ್ಯಕೀಯ ಕಾರಣದ ಜಾಮೀನಿಗೂ ವ್ಯತ್ಯಾಸವಿದೆ. ಒಂದು ವೇಳೆ ಕೋರ್ಟ್ಗೆ ತಪ್ಪು ಮಾಹಿತಿ ನೀಡಿದ್ದರೆ ಪರಿಣಾಮ ಎದುರಿಸಬೇಕು. ಕಾನೂನಿನ ಹಾದಿಯಲ್ಲೇ ಪರಿಣಾಮ ಎದುರಿಸಬೇಕು. ನ್ಯಾಯಮೂರ್ತಿಗಳ ಈ ಎಚ್ಚರಿಕೆ ದರ್ಶನ್ಗೆ ಹೊಸ ಟೆನ್ಷನ್ ತಂದಿದೆ. ಫಿಸಿಯೋಥೆರಪಿ ಸಾಕ, ಸರ್ಜರಿ ಮಾಡಿಸಿಕೊಳ್ಳಲೇಬೇಕಾ ಅನ್ನೋ ಚಿಂತೆಗೆ ಬಿದ್ದಿದ್ದಾರೆ. ಸರ್ಜರಿ ಮಾಡಿಸಿಕೊಳ್ಳದಿದ್ರೆ ಕಾನೂನು ಪರಿಣಾಮ ಎದುರಾಗುತ್ತಾ ಎನ್ನುವ ಆತಂಕವಿದೆ. ಈ ಮಧ್ಯೆ ಹೈಕೋರ್ಟ್ ಆದೇಶ ಪ್ರಶ್ನಿಸುವ ಬಗ್ಗೆ ತನಿಖಾಧಿಕಾರಿಗಳು ಚರ್ಚೆ ಮಾಡ್ತಿದ್ದಾರೆ.
ಹೀಗಾಗಿ ಇಂದು darshan ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರಾ ಅಥವಾ ಸರ್ಜರಿ ವಿಚಾರವಾಗಿ ನಿರ್ಧಾರ ಕೈಗೊಳ್ತಾರಾ ಎನ್ನುವುದು ಗೊತ್ತಾಗಬೇಕಾಗಿದೆ. Bureau report, Republic Kannada.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಬಿಜಿಎಸ್ ಆಸ್ಪತ್ರೆಯ ಮುಂಭಾಗದಿಂದ ನನ್ನ ಸಹೋದ್ಯೋಗಿ ಅರವಿಂದ್ ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಅರವಿಂದ್, ಬಹುತೇಕ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇರೋದು ನಮ್ಮ ಬಾಸ್ ದರ್ಶನ ಸಿಗುತ್ತಾ ಇವತ್ತು ಅಂತ. ಹಾಗಾಗಿ ನನ್ನ ಪ್ರಶ್ನೆ, ಇವತ್ತು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರಾ ಹೇಗೆ Darshan?
ಎಸ್ ಶ್ರುತಿ, ಖಂಡಿತವಾಗ್ಲೂ renukaswamy ಈ ಒಂದು ಕೇಸ್ನಲ್ಲಿ darshan ಅಂದುಕೊಂಡಂತೆಯೇ ಜಾಮೀನು ಸಿಕ್ಕಿರುವಂತದ್ದು, ರೆಗ್ಯುಲರ್ ಬೇಲ್ ಸಿಕ್ಕಿರುವಂತದ್ದು. ಇವತ್ತು ರೆಗ್ಯುಲರ್ ಬೇಲ್ ಸಿಕ್ಕಿರುವಂತಹ ಕಾರಣದಿಂದಾಗಿ ಒಂದು ವೇಳೆ darshan ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರ ಅನ್ನುವಂತಹ ಕುತೂಹಲ ಎಲ್ಲರಲ್ಲೂ ಮೂಡಿರುವಂತದ್ದು. ಇನ್ನು ಫಿಸಿಯೋಥೆರಪಿಗೆ darshan ಅವರು ಒಳಗಾಗಿರುವಂತದ್ದು, ಸರ್ಜರಿಯ ಒಂದು ಕಾರಣವನ್ನು ಕೊಟ್ಟು ಅವರು ಬೇಲ್ನ ಪಡೆದಿದ್ರು. ಅದರಂತೆಯೇ ಬಳ್ಳಾರಿಯ ವೈದ್ಯರು ಕೂಡ ಈ ಒಂದು ಸರ್ಜರಿ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನ ಹೇಳಿದ್ರು. ಹಾಗೆ ಬಿಜಿಎಸ್ ಆಸ್ಪತ್ರೆಯ ವೈದ್ಯರು ಕೂಡ ಅದನ್ನ ದೃಢಪಡಿಸಿದ್ರು. ಇನ್ನೊಂದು ಕಡೆ ನಾವು ನೋಡೋದಾದ್ರೆ ಸರ್ಜರಿಯನ್ನ ಒಂದು ವೇಳೆ ಅವರು ಮಾಡಿಸಿಲ್ಲ ಅಂತ ಅಂದ್ರೆ ಕಾನೂನು ಪರಿಣಾಮವನ್ನು ಎದುರಿಸಬೇಕಾಗುತ್ತೆ ಅನ್ನುವಂಥದ್ದು. ಜೊತೆಗೆ ತನಿಖಾಧಿಕಾರಿಗಳು ಕೂಡ ಈ ಒಂದು ರೆಗ್ಯುಲರ್ ಬೇಲ್ಗೆ ಸಂಬಂಧಪಟ್ಟಂತೆ ಮೇಲ್ಮನವಿ ಸಲ್ಲಿಸಲಿದ್ದಾರೆ. ಹಾಗಾಗಿ darshan ಅವರು ಒಂದು ವೇಳೆ ಡಿಸ್ಚಾರ್ಜ್ ಆದಂತದ್ದೇ ಆದಲ್ಲಿ ಕಾನೂನು ಸಮರವನ್ನ ಎದುರಿಸಬೇಕಾಗುತ್ತೆ ಅನ್ನುವಂತಹ ಶಂಕೆ ಕೂಡ ಈ ಒಂದು ಕೇಸ್ನಲ್ಲಿ ಒಂದು ಮಾಹಿತಿ ಬರ್ತಾ ಇರುವಂತದ್ದು. ಸದ್ಯ ಇವತ್ತು ಬಿಜಿಎಸ್ ಆಸ್ಪತ್ರೆಯಿಂದ darshan ಅವರು ಡಿಸ್ಚಾರ್ಜ್ ಆದಿದ್ದೇ ಆದಲ್ಲಿ ಮುಂದೆ ಅವರು ಕಾನೂನು ಪರಿಣಾಮ ಎದುರಿಸಬೇಕಾಗುತ್ತೆ. ಹಾಗೆ ಈ ಕೇಸ್ನಲ್ಲಿ ನಾವು ನೋಡೋದಾದ್ರೆ darshan ಅವರಿಗೆ ಫಿಸಿಯೋಥೆರಪಿಯಿಂದ ಅವರು ಗುಣಮುಖರಾಗಬೇಕು. ಸರ್ಜರಿ ಮಾಡಿಸ್ಕೊಂಡಿದ್ದೇ ಆದಲ್ಲಿ ಭವಿಷ್ಯತ್ನಲ್ಲಿ ಕೂಡ ಅವರಿಗೆ ತೊಂದರೆ ಆಗುತ್ತೆ. ಹಾಗಾಗಿ ಅವರು ಯಾವ ನಿಲುವನ್ನ ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನ ಕುತೂಹಲ ಕೆರಳಿರುವಂತದ್ದು ಶ್ರುತಿ.
ಓಕೆ ಅರವಿಂದ್, ಈಗ ಆಸ್ಪತ್ರೆಯ ಸುತ್ತಮುತ್ತ ಏನಾದ್ರೂ ಭದ್ರತೆ, ಅಟ್ಲೀಸ್ಟ್ ಸಿದ್ಧತೆಗಳಾಗ್ತಾ ಇದೆಯಾ ಅವರ ಡಿಸ್ಚಾರ್ಜ್ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಸಹಜವಾಗಿ ಅವರ ಆರೋಗ್ಯದ ಬಗ್ಗೆ ಹಲವು ಅನುಮಾನಗಳಿತ್ತು, ಯಾಕಂದ್ರೆ ಇಷ್ಟು ದಿನ ಸರ್ಜರಿನೇ ಆಗ್ಲಿಲ್ಲ, ಫಿಸಿಯೋಥೆರಪಿಯಲ್ಲೇ ಮುಂದುವರಿತಾ ಇದ್ರು. ಈಗ ರೆಗ್ಯುಲರ್ ಬೇಲ್ ಸಿಕ್ಕಿರೋದ್ರಿಂದ ಆಚೆ ಬರುವಂತಹ ಸಾಧ್ಯತೆಗಳು ಎಷ್ಟರ ಮಟ್ಟಿಗೆ ಇರಬಹುದು? ಭದ್ರತೆ, ಸಿದ್ಧತೆ ಆ ಬಗ್ಗೆ ಏನಾದ್ರೂ ಇನ್ಸೈಡ್ ಮಾಹಿತಿ?
ಖಂಡಿತ ಶ್ರುತಿ, ಈಗ ನಾವು ಬಿಜಿಎಸ್ ಆಸ್ಪತ್ರೆಯಲ್ಲಿ ನೀವು ನೋಡ್ತಾ ಇರ್ಬೋದು, ನಾವು ಬಿಜಿಎಸ್ ಆಸ್ಪತ್ರೆಯ ಮುಂಭಾಗದಲ್ಲಿ ಇದ್ದೀವಿ. ಈ ಬಿಜಿಎಸ್ ಆಸ್ಪತ್ರೆಯಲ್ಲಿ ಸದ್ಯದ ಮಟ್ಟಿಗೆ ಯಾವುದೇ ರೀತಿಯಾದಂತಹ ಅಭಿಮಾನಿಗಳಾಗಿರ್ಬೋದು ಅಥವಾ ಪೊಲೀಸ್ ಭದ್ರತೆ ಸದ್ಯಕ್ಕೆ ಇಲ್ಲ ಅನ್ನುವಂಥದ್ದು. ಇಲ್ಲಿ ನೀರವ ಮೌನ ಅಂತಾನೆ ಹೇಳ್ಬೋದು. ಆದ್ರೆ darshan ಅವರ ಒಂದು ರೆಗ್ಯುಲರ್ ಬೇಲ್ ಸಿಕ್ಕಾಗ ಅಭಿಮಾನಿಗಳಲ್ಲಿ ನೆರೆದಿದ್ರು. ಆದ್ರೆ ಈಗ ಸದ್ಯದ ಮಟ್ಟಿಗೆ ಯಾವುದೇ ರೀತಿಯಾದಂತಹ ಅಭಿಮಾನಿಗಳು ಇಲ್ಲಿ ನೆರೆದಿಲ್ಲ ಅನ್ನುವಂಥದ್ದು. ಜೊತೆಗೆ ಒಂದು ವೇಳೆ ಡಿಸ್ಚಾರ್ಜ್ ಆದಂತಹ ಸಂದರ್ಭದಲ್ಲಿ ಇಲ್ಲಿ ಭದ್ರತೆಯ ವಿಚಾರವಾಗಿ ಪೊಲೀಸವರು ನಿಯೋಜನೆ ಮಾಡುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಆದ್ರೆ ಈಗ ಸದ್ಯ ಬರ್ತಾ ಇರುವಂತಹ ಮಾಹಿತಿ ಪ್ರಕಾರ darshan ಅವರು ಇವತ್ತು ಆಸ್ಪತ್ರೆಯಿಂದ ಒಂದು ಡಿಸ್ಚಾರ್ಜ್ ಆಗ್ತಾರ ಅನ್ನುವಂಥದ್ದನ್ನ ವೈದ್ಯರು ಸ್ಪಷ್ಟಪಡಿಸಬೇಕಾಗಿದೆ. ಶ್ರುತಿ.
ಓಕೆ ಅರವಿಂದ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. renukaswamy ಕೊಲೆಯ ಸೂತ್ರಧಾರಿ ಎಂಬ ಆರೋಪ ಹೊತ್ತಿರುವ pavithra gowda ಇಂದು ಜೈಲಿನಿಂದ ರಿಲೀಸ್ ಆಗಲಿದ್ದಾರೆ. ಜೈಲಿನಿಂದ ಹೊರಬರೋದಕ್ಕೆ ಪವಿತ್ರ ತುದಿಗಾಲಲ್ಲಿ ನಿಂತಿದ್ದು ಕುಟುಂಬವು ಕಾತರವಾಗಿದೆಯಂತೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಎಂದು ಕೊಲೆ ಆರೋಪಿ Pavithra Gowda ರಿಲೀಸ್. ಪವಿತ್ರ ಗೌಡಗಾಗಿ ಕಾತರದಲ್ಲಿರುವ ಕುಟುಂಬಸ್ಥರು. renukaswamy ಕೊಲೆ ಪ್ರಕರಣದ A1 ಆರೋಪಿಯಾಗಿರುವ ಪವಿತ್ರ ಗೌಡಗೆ ಬೇಲ್ ಸಿಕ್ಕಿದೆ. ಶುಕ್ರವಾರವೇ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದ್ರೂ ಬಿಡುಗಡೆ ಭಾಗ್ಯ ಸಿಕ್ಕಿರಲಿಲ್ಲ. ಎಂದು ಪರಪ್ಪನ ಅಗ್ರಹಾರ ಜೈಲಿನಿಂದ Pavithra Gowda ರಿಲೀಸ್ ಆಗಲಿದ್ದಾರೆ. ಜೈಲಿಂದ ಹೊರಬರಲು ತುದಿಗಾಲಲ್ಲಿ ನಿಂತಿದ್ದಾರೆ. ಇನ್ನು ಮಗಳನ್ನ ಕಾಣಲು ಕುಟುಂಬಸ್ಥರು ಕಾತರದಲ್ಲಿದ್ದಾರೆ. Pavithra Gowda ಕಳೆದ 6 ತಿಂಗಳಿನಿಂದಲೂ ಜೈಲಿನಲ್ಲಿಯೇ ಇದ್ದಾರೆ. ಬೇಲ್ ಪಡೆಯಲು ಏನೇ ಕಸರತ್ತು ನಡೆಸಿದ್ರೂ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಆದರೆ ಹೈಕೋರ್ಟ್ನಲ್ಲಿ ಟಾಮಿ ಸೆಬಾಸ್ಟಿಯನ್ ಪ್ರಬಲ ವಾದ ಮಂಡಿಸಿದ ಬಳಿಕ ಕೊನೆಗೂ ಪವಿತ್ರಾಗೆ ಜಾಮೀನು ಸಿಕ್ಕಿದೆ. renukaswamy ಅಪಹರಣ ಮತ್ತು ಕೊಲೆಯಲ್ಲಿ Pavithra Gowda ಪಾತ್ರವಿಲ್ಲ, ಕೊಲೆಗೂ ಪಿತೂರಿ ನಡೆದಿಲ್ಲ. ಪಟ್ಟಣಗೆರೆ ಶೆಡ್ಗೆ ಕರೆತಂದಾಗ darshan ಜೊತೆ ತೆರಳಿದ್ದ ಆಕೆ ರೇಣುಕಾಸ್ವಾಮಿಗೆ ಚಪ್ಪಲಿಯಲ್ಲಿ ಹೊಡೆದು ಅಲ್ಲಿಂದ ತೆರಳಿದ್ದಾರೆ. ನಂತರ ಏನಾಗಿದೆ ಎಂಬುದು ಅವರಿಗೆ ಗೊತ್ತಿಲ್ಲ. Pavithra Gowda ಸಿಂಗಲ್ ಪೇರೆಂಟ್ ಅನ್ನುವ ವಿಷಯವನ್ನ ಕೋರ್ಟ್ ಮುಂದಿಟ್ಟಿದ್ರು. ಅಲ್ಲದೆ ಆಕೆ ಮಹಿಳೆಯಾಗಿದ್ದು ಜಾಮೀನು ನೀಡಬೇಕು ಎಂದು ಹಿರಿಯ ವಕೀಲ ಟಾಮಿ ಸೆಬಾಸ್ಟಿಯನ್ ಹೈಕೋರ್ಟ್ನಲ್ಲಿ ವಾದ ಮಾಡಿದ್ರು. ಪರಪ್ಪನ ಅಗ್ರಹಾರ ಸೇರಿ 6 ತಿಂಗಳ ಬಳಿಕ Pavithra Gowda ಹೊರಬರ್ತಿದ್ದು ಕುಟುಂಬಸ್ಥರು ಫುಲ್ ಖುಷಿಯಾಗಿದ್ದಾರೆ. Bureau report, Republic Kannada.